ತುಂಬಾ ಪ್ರಾಬ್ಲಮ್ ಆಯ್ತು. ಯಾಕಂದ್ರೆ ಆಮೇಲೆ ಫ್ರೆಂಡ್ಸ್ ಸ್ವಲ್ಪ ಜಾಗ್ರತೆ. ವಾವ್, ಎಷ್ಟು ಚಂದ ನೋಡು ನೋಡು, ಎಷ್ಟು ಚಂದ. Hello friends, welcome back to my YouTube channel. Friends, ಇವತ್ತು ನಾವೀಗ ದೂದ್ ಸಾಗರ್ ಹೋಗ್ಬೇಕಂತ ಇದ್ದೀವಿ. ಆಫ್ಟರ್ ಲಾಂಗ್ ಟೈಮ್ ಒಂದು ಟ್ರಾವೆಲ್ ಮಾಡಿ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ದೂದ್ ಸಾಗರ್ ನೋಡಬೇಕು ಅಲ್ಲಿ ಹೇಗಿರುತ್ತೆ ಏನು ಅಂತ. ನಮ್ಮ ಪ್ಲೇಸಿಂದ ಟೂ ಅವರ್ಸ್ ಬೇಕು ನಾವು ದೂದ್ ಸಾಗರ್ ಹೋಗ್ಬೇಕಾದ್ರೆ. ನಮ್ಮ ಫುಲ್ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೂ ಇದ್ದಾರೆ ಇವತ್ತು. ತುಂಬ ಜನ ಜಾಯಿನ್ ಆಗ್ತಿದ್ದಾರೆ. ಬನ್ನಿ, ಅದಕ್ಕೂ ಮುಂಚೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಟ್ರಾವೆಲ್ ವ್ಲಾಗ್ ಇರುತ್ತೆ, ಬನ್ನಿ. ಫ್ರೆಂಡ್ಸ್, ನಿನ್ನೆ ನಾವು ಬಾಗ ಬೀಚ್ ಹೋಗಿದ್ವಲ್ಲ, ನಮ್ಮ ಫ್ರೆಂಡ್ ಅವರ ಕಾರು ಹಾಳಾಗಿತ್ತು. ಸೊ ನಮ್ಮ ಕಾರ್ ಅವ್ರು ತೊಗೊಂಡೋಗಿದ್ರು. ಹಾಗೆ ನಾವು ಇನ್ನೊಬ್ಬರು ಫ್ರೆಂಡ್ ಜೊತೆ ಇವತ್ತು ನಾವು ಹೋಗ್ತಾ ಇದ್ದೀವಿ. ಅಲ್ಲಿ ಅವ್ರು ನಮ್ಮ ಕಾರ್ ತರ್ತಾರೆ, ಆಮೇಲೆ ನಾವು ಮತ್ತೆ ನಮ್ಮ ಕಾರಲ್ಲಿ ಹೋಗ್ತೀವಿ. ತ್ರಿಷಾ, ತಮ್ಮು, ಹಾಯ್ ಹಾಯ್.
ಅಲ್ಲಿ ನೋಡು, ಅಲ್ಲಿ ನೋಡು.
ಕೀರ್ತಿ, ಹಾಯ್.
ಟಿವಿಯಲ್ಲಿ ಅದನ್ನೇ ದೊಡ್ಡದು ಮಾಡಿ ತೋರ್ಸು ಬೋಟನ್ನು ಕೂಡ.
ಆಮೇಲೆ ನಾವು ಅಲ್ಲಿ ಬಂದಿದ್ದಂತ ಬೀಚಲ್ಲಿ, ಆಮೇಲೆ ನಂಗೆ ಶಿಪ್ ಎಲ್ಲ ಕಾಣಿಸ್ತಾ ಇತ್ತು.
ಎಸ್ ಫ್ರೆಂಡ್ಸ್, ನಮ್ಮ ಕಾರಲ್ಲಿ ಬಂತು. ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರು ತಗೊಂಡ್ಬಂದಿದ್ದಾರೆ. ಫ್ರೆಂಡ್ಸ್, ನೀವು ಇಲ್ಲಿ ಬಂದು ಪಾರ್ಕಿಂಗ್ ಮಾಡ್ಕೋಬೇಕು. ಎಲ್ಲ ಬಸ್ಗಳೇ ಜಾಸ್ತಿ ಇದೆ. ಫ್ರೆಂಡ್ಸ್ ಫ್ಯಾಮಿಲೀಸ್ ಎಲ್ಲ ಗ್ರೂಪ್ ಗ್ರೂಪ್ ಆಗಿ ಬಂದಿರ್ತಾರೆ. ಜೀಪ್ ಎಲ್ಲಿದೆ? ನಾವಿಲ್ಲಿ ಪಾರ್ಕಿಂಗ್ ಮಾಡಿ ಆಮೇಲೆ ನಾವು ಜೀಪಲ್ಲಿ ಹೋಗ್ಬೇಕಾಗತ್ತೆ. ಅದೇ ನಾನು ಹುಡುಕ್ತಾ ಇದ್ದೆ ಜೀಪ್ ಎಲ್ಲಿದೆ ಅಂತ. ಸ್ವಲ್ಪ ದೂರ ನಡ್ಕೊಂಡು ಹೋಗ್ಬೇಕು, ಆಮೇಲೆ ಜೀಪ್ ಸಿಗುತ್ತೆ ನಮ್ಗೆ. ಯುವಾನ್, ತ್ರಿಷಾ, ರೆಡಿನಾ ಎಲ್ಲರೂ ಹೋಗ್ಲಿಕ್ಕೆ? ರೆಡಿನಾ? ಶೌರ್ಯ, ಹೋಗೋಣ ಫಾಲ್ಸಿಗೆ. ಈಗ ಜೀಪಲ್ಲಿ ಹೋಗ್ಬೇಕು.
ಇವಾಗ ನಾವು ಜೀಪಲ್ಲಿ ಅಲ್ಲ, ಬಸ್ಸಲ್ಲಿ ಹೋಗ್ತಾ ಇದ್ದೇವೆ.
ಬಸ್ಸಲ್ಲ, ಜೀಪಲ್ಲಿ ಹೋಗೋದೀಗ.
ಅಪ್ಪ ಹೇಳಿದ್ರು ಬಸ್ಸಲ್ಲಿ ಹೋಗ್.
ಬಸ್ಸಲ್ಲಿ ಇಲ್ಲ.
ಅಪ್ಪ ಹೇಳಿ ಇದು ಬಸ್ಸಲ್ಲಿ.
ಅಲ್ಲ. ಫ್ರೆಂಡ್ಸ್, ನಾವು ಗೋವಾದಲ್ಲಿರುವಂತಹ ನಾಲ್ಕು ಜನ ಫ್ರೆಂಡ್ಸ್ ಫ್ಯಾಮಿಲಿ ಅವ್ರ ಜೊತೆ ಇವಾಗ ಹೋಗ್ತಾ ಇದ್ದೀವಿ. ಒಬ್ರು ಫ್ಯಾಮಿಲಿ ಮಿಸ್ಸಿಂಗ್, ಅವ್ರು ಊರಿಗೆ ಹೋಗಿದ್ದಾರೆ. ರಂಜಿತ್ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಂಡ್ವಿ. ನಮ್ ನಾಲ್ಕು ಫ್ಯಾಮಿಲಿ ಕೂಡ ಗೋವಾದಲ್ಲೇ ಸ್ಟೇ ಆಗಿರೋದು. ಎಸ್, ಇವಾಗ ಹೋಗ್ತಾ ಇದೀವಿ. ಈಗ ಮಕ್ಕಳೆಲ್ಲ ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದಾರೆ ಫಾಲ್ಸಿಗೆ ಹೋಗ್ಲಿಕ್ಕೆ. ಇವನ್ ರೋಡ್.
रोड चलता है उधर उधर बाद में आपको कुछ नहीं मिलेगा खाने पीने के लिए। बच्चों के लिए कुछ लेके जाओ पार्सल करके। आपको अमरूद भी चाहिए तो मसाला मार के मिलेगा खाने के लिए। मोबाइल कवर चाहिए आपको वीडियो फोटो निकालने के लिए।
ಫ್ರೆಂಡ್ಸ್, ಅಲ್ಲಿ ತಿನ್ನಕ್ಕೇನು ಸಿಗೋದಿಲ್ಲ ಅಂತ ನಾವೆಲ್ಲ ಇಟ್ಕೊಂಡು ಹೋಗ್ಬೇಕು. ಫ್ರೆಂಡ್ಸ್, ಫಾಲ್ಸ್ ಅಲ್ಲಿ ನೀರಲ್ಲಿ ಮೊಬೈಲ್ ಬೀಳ್ಬೋದು ಅಂತ ಮೊಬೈಲ್ ಕವರ್ ತಗೊಂಡೆ. ಫಿಫ್ಟಿ ರುಪೀಸ್ಗೆ ಇಲ್ಲಿ ಕವರ್ ಸಿಗುತ್ತೆ. ಎಸ್, ಸ್ವಲ್ಪ ದೂರ ನಡ್ಕೊಂಡ್ ಬಂದ್ಮೇಲೆ ನಮ್ಗೆ ಇಲ್ಲಿ ಸಿಗುತ್ತೆ. ಇಲ್ಲಿ ಬುಕ್ಕಿಂಗ್ ಮಾಡ್ಬೇಕು ನಾವು ಜೀಪನ್ನ. ನೋಡಿ, ಎಲ್ಲ ಜೀಪಲ್ಲೇ ಇದೆ ಇಲ್ಲಿ. ನೋಡಿ ಎಷ್ಟು ಕ್ರೌಡ್ ಇದೆ ಅಂದ್ರೆ ತುಂಬಾ ಜನ ಇದ್ದಾರೆ, ತುಂಬಾ ಜೀಪ್ಗಳು ಹೋಗ್ತಾ ಬರ್ತಾ ಇದೆ. ಫ್ರೆಂಡ್ಸ್, ವಾಶ್ರೂಮ್ ಹೋಗ್ಬೇಕಾದ್ರೆ ಇಲ್ಲೇ ಹೋಗ್ಬೇಕು, ಆಮೇಲೆ ವಾಶ್ರೂಮ್ ಇರ್ಲಿಕ್ಕಿಲ್ಲ ಅಲ್ಲಿ. ವೇಟ್ ಮಾಡ್ತಿದ್ದೇವೆ.
ನಾವು ಇವಾಗ ದೂದ್ ದೂದ್ ಸಾಗರಿಗೆ ಹೋಗ್ತಾ ಇದ್ದೇವೆ.
ಆವಾಗ್ಲಿಂದ ವೇಟ್ ಮಾಡ್ತೇವೆ, ಅಲ್ಲಿ ತುಂಬಾ ರಶ್ ಉಂಟು. ಕ್ಯಾಶ್ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಕ್ಯೂವಿಗೆ ನಿಂತಿದ್ದಾರೆ, ನಾವೆಲ್ಲ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಹಾಗೆ ವೇಟ್ ಮಾಡ್ತಿದ್ದಾರೆ.
ಫ್ರೆಂಡ್ಸ್, ನಮ್ಮ ಗಾಡಿ ರೆಡಿ ಆಗಿದೆ. ಈ ಗಾಡಿ
इसको और इसको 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 दोनों को और नहीं, वो बड़ा आ जाएगा।
ಫ್ರೆಂಡ್ಸ್, ಒಂದ್ ಜೀಪಲ್ಲಿ ಏಳು ಜನ ಮಾತ್ರ. ನಾವ್ ಎರಡು ಜೀಪ್ ಮಾಡಿದ್ವಿ. ಎಲ್ಲರಿಗೂ ಜಾಕೆಟ್ ಕೊಟ್ರು. ಎಸ್, ಅಂತೂ ಇಂತೂ ಗಾಡಿ ಸಿಕ್ತು. ಗಾಡಿ ಆಚೆ ಉಂಟಾ ಅಂತ. ಫ್ರೆಂಡ್ಸ್, ಅಂತೂ ಇಂತೂ ಕಾದು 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 ಒನ್ ಅಂಡ್ ಹಾಫ್ ಅವರ್ಸ್ ಇಲ್ಲಿ ಕಾದಿದ್ವಿ ಅನ್ಸುತ್ತೆ. ಫ್ರೆಂಡ್ಸ್, ನಮ್ಮ ಹತ್ರ ಕ್ಯಾಶ್ ಇಲ್ಲದೆ ತುಂಬಾ ಪ್ರಾಬ್ಲಮ್ ಆಯ್ತು. ಯಾಕಂದ್ರೆ ಆಮೇಲೆ ಬೇರೆಯವರಿಗೆ ಗೂಗಲ್ ಪೇ ಮಾಡಿ ಕಮಿಷನ್ಗೆ ದುಡ್ಡು ತಗೊಂಡ್ವಿ. ಫೈವ್ ತೌಸಂಡ್ ರುಪೀಸ್ಗೆ ಟೂ ಫಿಫ್ಟಿ ರುಪೀಸ್ ಕೊಟ್ವಿ. ತಮ್ಮ, ಹೇಗೆ ಅನ್ಸ್ತಾ ಉಂಟು? ಖುಷಿ ಆಗ್ತಾ ಉಂಟಾ?
रूल है तो बाद में नहीं छोड़ा।
ಹೇಗಿದ್ದೀರಾ ನೋಡ್ಬೇಕೀಗ, ರಿವರ್ ಮೇಲೆಲ್ಲ ಹೋಗುತ್ತಾ ಅಂತ. ಕಂಫರ್ಟಬಲ್ ಇದ್ದೀರಾ ಎಲ್ಲರೂ? Ladies comfort. ನಮ್ಮ ತಲೆನೋವೆಲ್ಲ ಆ ಕಡೆ ಉಂಟು. ವಾವ್. ಫ್ರೆಂಡ್ಸ್, ದೂದ್ಸಾಗರ್ ಇರೋದು ಫಾರೆಸ್ಟ್ ಒಳಗೆ ಅಲ್ವಾ? ಸೊ ಹಾಗೆ ಇಲ್ಲಿ ಫಾರೆಸ್ಟ್ ಆಫೀಸರ್ ನಮ್ಮನ್ನ ಚೆಕ್ ಮಾಡ್ತಾರೆ. ಬಾಟ್ಲ್ ಎಲ್ಲ ಎಷ್ಟು ತೊಗೊಂಡೋಗಿದ್ರಿ ಅದೆಲ್ಲ ನೋಡ್ತಾರೆ.
Waterfalls.
ಹೋಯಾ? ಪ್ಲಾಸ್ಟಿಕ್ ಬಾಟ್ಲ್ ಎಷ್ಟಿದೆ ಅಂತ ಕೌಂಟ್ ಮಾಡ್ತಾರೆ. ಆಮೇಲೆ ಬರ್ಬೇಕಾದ್ರೆ ಅಷ್ಟೇ ಪ್ಲಾಸ್ಟಿಕ್ ಬಾಟ್ಲ್ ತೋರಿಸ್ಬೇಕು ಅವರಿಗೆ. ಎಷ್ಟು ಜನ ಇದಾರೆಲ್ಲ ಕೌಂಟ್ ಮಾಡ್ತಾರೆ. ಫ್ರೆಂಡ್ಸ್, ಜೀಪಲ್ಲಿ ನಮಗೆ ದೂದ್ ಸಾಗರ್ ತಲುಪಲಿಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್ ಬೇಕು. ಹೋಗ್ಲಿಕ್ಕೆ ಫಾರ್ಟಿ ಫೈವ್ ಮಿನಿಟ್ಸ್, ಬರ್ಲಿಕ್ಕೆ ಫಾರ್ಟಿ ಫೈವ್. ಫ್ರೆಂಡ್ಸ್, ಹೋಗ್ಬೇಕಂದ್ರೆ ನಮಗೆ ತುಂಬಾ ಸಲ ಈ ತರ ರಿವರ್ ಮೇಲೆ ನಾವು ಹೋಗ್ಬೇಕಾಗತ್ತೆ ಜೀಪಲ್ಲಿ. ತುಂಬಾ ಒಂಥರ ಎಕ್ಸೈಟ್ಮೆಂಟ್ ಇತ್ತು, ತುಂಬಾನೇ ಒಂಥರ ಅಡ್ವೆಂಚರ್ ಅನಿಸ್ತು. ಮಣ್ಣಿನ ರೋಡಲ್ಲೇ ಹೋಗ್ಬೇಕು. ಫ್ರೆಂಡ್ಸ್, ದೂದ್ ಸಾಗರ್ ಯಾವಾಗಲೂ ವರ್ಷದಲ್ಲಿ ಅಕ್ಟೋಬರ್ ಎರಡರ ನಂತರ ಓಪನ್ ಆಗ್ತದೆ, ಮಳೆಗಾಲ ಸ್ವಲ್ಪ ಸ್ಟಾಪ್ ಆದ್ಮೇಲೆ. ಆದ್ರೆ ಈ ಸತಿ ಅಕ್ಟೋಬರ್ ಇಪ್ಪತ್ತೆಂಟಕ್ಕೆ ಓಪನ್ ಆಗಿದೆ ಅಂತೆ. ಯಾಕಂದ್ರೆ ಈ ಸಲ ತುಂಬಾ ಮಳೆ ಇತ್ತಲ್ಲ, ಅದಕ್ಕೋಸ್ಕರ. ದೂದ್ ಸಾಗರದ ನೀರೇ ಈ ಕಡೆ ಬರೋದು. ಫ್ರೆಂಡ್ಸ್, ಇಲ್ಲಿ ಲೋಕಲ್ ಗಾಡಿಲಿ ಹೋಗ್ಲಿಕ್ಕಿಲ್ಲ ಫಾಲ್ಸಿಗೆ, ಯಾವುದೇ ಜೀಪಲ್ಲೇ ಹೋಗ್ಬೇಕು. ಆದ್ರೆ ಇಲ್ಲೊಂದು ದೇವಸ್ಥಾನ ಇದೆ, ಅಲ್ಲಿ ಲೋಕಲ್ಸ್ನವರು ಹೋಗ್ಬೋದು. ನೋಡಿ, ಇಲ್ಲಿ ಅವ್ರು ದೇವಸ್ಥಾನ ತನಕ ಮಾತ್ರ ಹೋಗಿ ಮತ್ತೆ ರಿಟರ್ನ್ ಬರ್ತಾರೆ. ನೀವು ನೋಡ್ಬೋದು, ಲೇಡೀಸ್ ಡ್ರೈವಿಂಗ್ ಮಾಡ್ತಿದ್ದಾರೆ.
एसी ऑन करू नका. चार वरां ते पाच वरां एसी ऑन करूकच नाका. कंडेन्सर ढप करून वयतलो.
ಡ್ರೈವರ್ ಅವರಿಗೆ ಅವ್ರ ಭಾಷೆಯಲ್ಲಿ ಏನೋ ಜಾಗ್ರತೆ ಅಂತ ಹೇಳ್ತಾ ಇದ್ರು. ತುಂಬಾ ಸಣ್ಣ ರೋಡ್ ಇರುತ್ತೆ, ಅದರಲ್ಲೇ ಪಾಸ್ ಆಗ್ಬೇಕು ಎಲ್ಲ ಗಾಡಿಗಳು. ದೂದ್ಸಾಗರ್ ಹೋಗ್ಲಿಕ್ಕೆ ಅಕ್ಟೋಬರ್ ನವೆಂಬರ್ ತುಂಬಾ ಬೆಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. december ಸ್ವಲ್ಪ ಲೇಟ್ ಅಂತಾನೆ ಹೇಳ್ಬೋದು. ಜೀಪಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ಟಯರ್ಡ್ ಆಗುತ್ತೆ, ಯಾಕಂದ್ರೆ ಕಲ್ಲು ರೋಡಲ್ಲೆಲ್ಲ ಕಲ್ಲೆಲ್ಲ ಇರುತ್ತಲ್ಲ, ಶೇಕ್ ಶೇಕ್ ಆಗ್ತಾ ಇರುತ್ತೆ. ನೋಡಿ, ಇಲ್ಲಿ ಟೆಂಪಲ್ ಇದೆ, ನೀವು ಇಲ್ಲಿ ನೋಡ್ಬೋದು. ಆ, ಈ ಟೆಂಪಲ್ಗೋಸ್ಕರನೇ ಲೋಕಲ್ಸ್ ಎಲ್ಲ ಬರ್ತಾರೆ.
ती सातेरी देवी
ಇಲ್ಲಿ ತನಕ ಮಾತ್ರ ಬರ್ಬೋದು ಲೋಕಲ್ ಗಾಡಿಗಳು.
कंस्ट्रक्शन चालू है ना, वो सातेरी देवी.
ಫ್ರೆಂಡ್ಸ್, ಇಲ್ಲಿಂದ ಜಸ್ಟ್ ತ್ರೀ ಕಿಲೋಮೀಟರ್ಸ್ ಅಂತೆ ಕರ್ನಾಟಕ ಬಾರ್ಡರ್ ಇರೋದು. ಫಾಲ್ಸ್ ಇಂದ ಸ್ವಲ್ಪ ದೂರದಲ್ಲಿ ನಮಗೆ ಜೀಪ್ ನಿಲ್ಲಿಸ್ತಾರೆ. ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡ್ಕೊಂಡೇ ಹೋಗ್ಬೇಕು. ಜೀಪಿಗೆ ನೈನ್ ಫಿಫ್ಟಿ ರುಪೀಸ್ ತಗೊಂಡ್ರು, ಹೋಗ್ಲಿಕ್ಕೂ ಬರ್ಲಿಕ್ಕೂ ಒಟ್ಟಿಗೆ. ಅವರಲ್ಲೇ ವೆಯ್ಟ್ ಮಾಡ್ತಿರ್ತಾರೆ ನಾವು ಹೋಗಿ ಬರೋ ತನಕ. ಐದು ವರ್ಷದ ಮೇಲೆ ಮಕ್ಕಳಿಗೆ ಫುಲ್ ಚಾರ್ಜ್. ಫ್ರೆಂಡ್ಸ್, ನಾವು ಗಾಡಿ ನಂಬರ್ ನೋಟ್ ಮಾಡ್ಕೋಬೇಕು. ತ್ರೀ ಸೆವೆಂಟಿ ಟೂ ಅಂತ ಇದೆಯಲ್ಲ, ಅವರು ನಾವು ಬರೋ ತನಕ ಅಲ್ಲಿ ವೆಯ್ಟ್ ಮಾಡ್ತಿರ್ತಾರೆ. ನಾವು ಆ ಗಾಡಿ ಫೈಂಡ್ ಔಟ್ ಮಾಡಿ ಹೋಗ್ಬೇಕು.
ಎಸ್ ಫ್ರೆಂಡ್ಸ್, ಈಗ ಹೋಗ್ತೀವಿ. ಎಷ್ಟು ದೂರ ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ.
ಫ್ರೆಂಡ್ಸ್, ಎಲ್ಲ ಲೈಫ್ ಜಾಕೆಟ್ ಅಲ್ಲೇ ಹಾಕೊಂಡ್ ಬರ್ತಾರೆ ಜೀಪ್ ಹತ್ಬೇಕಾದ್ರೆ. ಅಲ್ಲಿ ಬೇಡ, ಇಲ್ಲಿ ಬಂದ್ಮೇಲೆ ಹಾಕಿದ್ರೆ ಸಾಕು, ತುಂಬಾನೇ ಶೆಕೆ ಆಗುತ್ತೆ. ಫಾಲ್ಸ್ಗೂ ಇನ್ನೂ ತುಂಬಾ ದೂರ ನಡಿಬೇಕು. ಈ ತರ ಸ್ಟೆಪ್ಸ್ ಹಾಗೆ ಕಲ್ಲುಗಳು, ನೀರ್ ಮಧ್ಯೆ ಎಲ್ಲ ಹೋಗ್ಬೇಕು.
ಫ್ರೆಂಡ್ಸ್, ಸ್ವಲ್ಪ ಜಾಗ್ರತೆ ಹೋಗ್ಬೇಕು, ಶೂ ಹಾಕೊಂಡ್ರೆ ಬೆಟರ್ ಅಂತ.
ಫ್ರೆಂಡ್ಸ್ ನೋಡಿ, ಈ ತರ ಕಲ್ಲು ಬಂಡೆಗಳ ಮೇಲೆಲ್ಲ ಹೋಗ್ಬೇಕಾಗುತ್ತೆ. ಕಂಫರ್ಟೇಬಲ್ ಆಗಿರೋ ಡ್ರೆಸ್ ಇರಬೇಕು, ಕಂಫರ್ಟೇಬಲ್ ಆಗಿರುವ ಶೂ ಇರಬೇಕು, ಆವಾಗ ಚೆನ್ನಾಗಿರುತ್ತೆ.
ಎಸ್ ಫ್ರೆಂಡ್ಸ್, ಒಳ್ಳೆ ಎಕ್ಸೈಟ್ಮೆಂಟ್, ಒಳ್ಳೆ ಫುಲ್ ಕೂಲ್ ಕೂಲ್ ಆಗಿ ಉಂಟು.
ಫ್ರೆಂಡ್ಸ್, ಈ ತರ ಬ್ರಿಡ್ಜ್ಗಳು ಸಿಗ್ತಾ ಇರುತ್ತೆ ನಮ್ಗೆ. ಅವಾಗ ಒಂದ್ ಸಿಕ್ತು, ಇವಾಗ ಮತ್ತೆ ಸಿಕ್ತು.
ಯಾಕಂತ ಒಳ್ಳೆ ಎಕ್ಸ್ಪೀರಿಯನ್ಸ್ ಮಾತ್ರ. ಕಾಡು ಮಧ್ಯೆ ಹೋಗ್ಬೇಕು, ಕಾಡಿದು. ಫ್ರೆಂಡ್ಸ್, ಫೈನಲಿ ನಾವು ದೂದ್ಸಾಗರ್ ಮುಂದೆ ಬಂದ್ವಿ.
ಬಂತು ಬಂತು ಅಲ್ಲಿ.
ಹಾ, ಅಂಕಿನಾ?
ಮಂಕಿ ಎಂತ ಸಹ ಮಾಡುದಿಲ್ಲ, ಅದು ಹನುಮಂತ.
ಎಸ್ ಫ್ರೆಂಡ್ಸ್, ಸ್ವಲ್ಪ ದೂರ ಟ್ರೆಕ್ ಮಾಡ್ಕೊಂಡು ಬರ್ಬೇಕು. ವಾವ್, ಅಲ್ಲಿ ಟ್ರ್ಯಾಕ್ ಕಾಣಿಸ್ತಾ ಇದೆ. ಹೋಗು ಹೋಗು.
ಎಲ್ಲಿ?
ವಾವ್, ಎಷ್ಟು ಚಂದ ನೋಡು ನೋಡು, ಎಷ್ಟು ಚಂದ.
ನೋಡ ನೋಡ, ಎಷ್ಟು ಚಂದ.
ವಾವ್
ಫ್ರೆಂಡ್ಸ್, ನೀರು ಸ್ವಲ್ಪ ಕಡಿಮೆ ಇದೆ, ಅಂದ್ರೆ ಇದೆ ನೀರು ತುಂಬಾ. ಆದ್ರೆ ನೀವು ಅಕ್ಟೋಬರ್ ನವೆಂಬರ್ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ. december ಸ್ವಲ್ಪ ನೀರು ಸ್ವಲ್ಪ ಕಡಿಮೆ ಇರುತ್ತೆ. ಫ್ರೆಂಡ್ಸ್, ಫಾಲ್ಸ್ ಕಾಣಿಸ್ತಷ್ಟೇ, ಇನ್ನೂ ದೂರ ಹೋಗ್ಬೇಕು ನಡಿಲಿಕ್ಕೆ. ಆ ಫಾಲ್ಸ್ ಬೀಳುವಲ್ಲೇ ಹೋಗ್ಬೇಕಲ್ವಾ, ಸೊ ಇನ್ನೂ ಹೋಗ್ಬೇಕು ಮುಂದೆ. ತುಂಬಾ ಅಂದ್ರೆ ತುಂಬಾನೇ ಜನ ಇದ್ದಾರೆ, ನೀವು ನೋಡ್ಬೋದು. ಓ ಫ್ರೆಂಡ್ಸ್, ಟ್ರೈನ್ ಬರ್ತಾ ಇದೆ, ಸೌಂಡ್ ಕೇಳಿಸ್ತೀಯ ನಿಮ್ಗೆ? ಅಯ್ಯೋ, ಇಲ್ಲೇ ನಾನು ನಿಂತಿದ್ದೀನಿ ಇವಾಗ. ವಾಪಸ್ ಬ್ಯಾಕ್ ಹೋಗ್ಬೇಕು ಇಲ್ಲ ಫ್ರಂಟ್ ಹೋಗ್ಬೇಕು, ಏನ್ ಮಾಡೋದು ಇವಾಗ?
ಫ್ರೆಂಡ್ಸ್, ಟ್ರೈನ್ ಹೋಗ್ತಾ ಇದೆ. ವಾವ್, ಸಾಕಾಯ್ತು ಮತ್ತೆ ಟ್ರೆಕ್ಕಿಂಗ್ ಮಾಡಿ ಮಾಡಿ. ವಾವ್.
ನಾನು ಅವಾಗ ಮುಂದೆ ಹೋಗಿದ್ದೆ ಅಲ್ವಾ, ಮತ್ತೆ ಅಲ್ಲಿಂದ ಓಡ್ಕೊಂಡ್ ಬಂದೆ. ಇದು ಆಮೇಲೆ ಟ್ರೈನ್ ಪಾಸ್ ಆದ್ರೆ ಕಷ್ಟ ಅಂತ ಕಲ್ಲು ಬಂಡೆಗಳ ಮಧ್ಯೆ ಬೀಳ್ತೀನಿ ಅಂತಾನೂ ನೋಡ್ಲಿಲ್ಲ, ಓಡ್ಕೊಂಡ್ ಬಂದೆ. ಫ್ರೆಂಡ್ಸ್, ನಮ್ ಜೊತೆ ಬಂದವರೆಲ್ಲ ಮುಂದೆ ಹೋಗಾಗಿದೆ, ನಾನು ಮಾತ್ರ ಇಲ್ಲೇ ಇದ್ದೀನಿ ಈಗ.
ಫ್ರೆಂಡ್ಸ್, ಚೇಂಜಿಂಗ್ ರೂಮ್ ಮತ್ತೆ ಟಾಯ್ಲೆಟ್ ಎಲ್ಲ ನೋಡಿ ಫಾಲ್ಸ್ ಹತ್ರನೇ ಇದೆ. ಎಸ್ ಫ್ರೆಂಡ್ಸ್, ಫೈನಲಿ ಬಂದ್ವಿ ನೋಡಿ ಫಾಲ್ಸ್ ಹತ್ರ. ಫ್ರೆಂಡ್ಸ್, ಫಾಲ್ಸ್ ತುಂಬಾನೇ ಡೀಪ್ ಇದೆ, ಅದಕ್ಕೋಸ್ಕರ ಕಂಪಲ್ಸರಿ ಇಲ್ಲಿ ಪ್ರತಿಯೊಬ್ಬರು ಕೂಡ ಲೈಫ್ ಜಾಕೆಟ್ ಹಾಕೊಳ್ಳೇಬೇಕು. ಯಾಕಂದ್ರೆ ಕಾಲು ನೆಲಕ್ಕೆ ಸಿಗೋದೇ ಇಲ್ಲ ಅಂತೆ. ತುಂಬಾ ಫಿಶ್ಗಳಿದೆ ಮಾತ್ರ ಇದ್ರಲ್ಲಿ, ದೊಡ್ಡ ದೊಡ್ಡ ಫಿಶ್ ಇದೆ ಅಂತೆ ಕೆಳಗಡೆ. ಫಾರಿನರ್ಸ್ ಕೂಡ ಇದ್ದಾರೆ ನೋಡಿ ಇಲ್ಲಿ.
ಎಲ್ಲರಿಗೂ ಸಾಕಾಯ್ತು, ಸ್ವಲ್ಪ ದೂರ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಿದ್ದಲ್ಲ. ನೀರಿಗೆ ಇಳಿಬೇಕು ಅಂತ, ಬಟ್ ಡ್ರೆಸ್ ತರ್ಲಿಲ್ಲ, ಎಕ್ಸ್ಟ್ರಾ ಡ್ರೆಸ್ ತರ್ಲಿಲ್ಲ. ಸೊ ಹಾಗೆ ಈಗ ನೀರಿಗೆ ಇಳಿದಾಗಿಲ್ಲ, ಎಲ್ಲ ನೀರಲ್ಲಿ ಇಳಿತಿದ್ದಾರೆ. ಅದಕ್ಕೆ ಲೈಫ್ ಜಾಕೆಟ್ ಕೊಟ್ಟಿದ್ದಾರೆ. ಆಸೆ ಆಗ್ತಾ ಇದೆ ನೋಡಿ. ಯುವನ್ ಮತ್ತೆ ಸಂತೋಷ್ ಹೋಗಿದ್ದಾರೆ, ನೀರು ಇಳಿಕೊಂಡು ನೋಡ್ತಾ ಇದ್ದಾರೆ.
ನೀರಿಗೆ ಇಳಿಲಿಲ್ಲ ಅಂದ್ರೆ ಲೈಫ್ ಜಾಕೆಟ್ ಬೇಕಂತಿಲ್ಲ, ನಮ್ಗೆ ಸುಮ್ಮನೆ ವೇಸ್ಟ್ ಆಯ್ತು.
ಕೋಲ್ಡ್ ಇದೆ ಫುಲ್.
ಆಕ್ಚುಲಿ ಸಂತೋಷ್ ಕೂಡ ಎಕ್ಸ್ಟ್ರಾ ಡ್ರೆಸ್ ತರ್ಲಿಲ್ಲ, ಯುವನ್ಗೋಸ್ಕರ ಅವರು ಒದ್ದೆ ಆಗ್ತಿದ್ದಾರೆ. ತುಂಬಾನೇ ನೀರು ಕೋಲ್ಡ್ ಇದೆ ಮಾತ್ರ.
ಕೀರ್ತಿ ಅವರಿಗೆ ಫೋಟೋ ತೆಗಿಲಿಕ್ಕೆ ಒಂದು ಕೆಲಸ ಸಿಕ್ತು
ಫ್ರೆಂಡ್ಸ್, ಕಾಲ್ ಸಿಗುದಿಲ್ಲ ಅಂತ ಅವಾಗ್ಲೇ ಹೇಳಿದೆ. ಇಲ್ಲಿ ಲೈಫ್ ಗಾರ್ಡ್ಸ್ ಅವ್ರು ಇರ್ತಾರೆ, ಅವರು ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಲೈಫ್ ಜಾಕೆಟ್ ಹಾಕೊಂಡಿದ್ರು, ಆದ್ರೂ ಅವ್ರಿಗೆ ಒಂಥರ ಭಯ ಆಯ್ತು. ಆಮೇಲೆ ಅಲ್ಲಿ ನೋಡಿ ಅವರು ಲೈಫ್ ಗಾರ್ಡ್ ಅವ್ರು ಇರ್ತಾರೆ ಅಂದಲ್ಲ, ಅವರು ಆತರ ಹಗ್ಗ ಕೊಟ್ಟು ಅವ್ರನ್ನ ಎಳ್ಕೊಂಡ್ ಬರ್ತಾರೆ ಈ ಕಡೆ. ಫ್ರೆಂಡ್ಸ್, ಇಲ್ಲಿ ನೋಡಿ ಮಂಗ ಏನ್ ಮಾಡ್ತಿದೆ ಅಂತ. ಅಲ್ಲಿ ಜ್ಯೂಸ್ ಬಾಟ್ಲ್ ಇಟ್ಕೊಂಡು ಕುಡಿಯಕ್ ನೋಡ್ತಾ ಇದೆ. ನಾವೇ ಬಿಸಾಕಿರುವಂತಹ ಬೊಂಡನ ಇಟ್ಕೊಂಬಂದು ನನ್ ಮೇಲೇನೆ ಬಿಸಾಕಿತ್ತು. ಮತ್ತೆ ಮತ್ತೆ ತಗೊಂಡೋಗಿ ಈಗ ಮತ್ತೆ ಯಾರ ಮೇಲೆ ಬಿಸಾಕುತ್ತೋ ಗೊತ್ತಿಲ್ಲ ಇವಾಗ. ಇಲ್ಲಿ ಕೀರ್ತಿಯವರ ಮಕ್ಕಳೆಲ್ಲ ಈಗ ರೆಡಿ ಆಗಿದ್ದಾರೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ. ನನ್ಗಂತೂ ತುಂಬಾನೇ ಆಸೆ ಆಗ್ತಿದೆ ನೀರಿಳಿಲಿಕ್ಕೆ. ನೀರಿಗಿಳಿದ್ರೆ ಮಾತ್ರ ಮಜಾ ಆಗೋದು. ಸುಮ್ನೆ ಅವ್ರು ಆಟ ಆಡ್ತಿರ್ಬೇಕು, ನಾವು ಇಲ್ಲ ಸುಮ್ನೆ ಕುತ್ಕೊಂಡಿರ್ಬೇಕು. ಹಾಗಾಗಿ ತುಂಬಾನೇ ಬೇಜಾರಾಗ್ತಾ ಇತ್ತು. ನೆಕ್ಸ್ಟ್ ಟೈಮ್ ಹೋದ್ರೆ ಡ್ರೆಸ್ ಇಟ್ಕೊಂಡು ಹೋಗ್ಲೇಬೇಕು. ನೀವು ಅಷ್ಟೇ ಎಕ್ಸ್ಟ್ರಾ ಡ್ರೆಸ್ ಇಟ್ಕೊಂಡು ಹೋಗಿ, ಆವಾಗ ಮಾತ್ರ ನೀವು ದೂದ್ಸಾಗರಿಗೆ ಹೋಗಿದ್ದು ವರ್ತ್. ಇಲ್ಲಾಂದ್ರೆ ಸುಮ್ನೆ ವೇಸ್ಟ್ ದುಡ್ಡು. ನೈನ್ ಫಿಫ್ಟಿ ರುಪೀಸ್ ಕೊಟ್ಟಿರ್ತೀರಲ್ವಾ ಜೀಪ್ಗೆ.
ನೋಡಿ. ಫುಲ್ ನೋಡ್ಬೇಕಾದ್ರೆ ಬ್ಯಾಕ್ ಸೈಡ್ ಇಂದ ನೋಡ್ಬೇಕು.
ಕೀರ್ತಿಯವರ ಮಕ್ಕಳಿಗೆ ಸ್ವಿಮ್ಮಿಂಗ್ ಬರ್ತಾ ಇತ್ತು. ದೊಡ್ಡವಳು ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೋಗ್ತಾ ಇದ್ಲು ಅಪ್ಪನ ಜೊತೆ. ಚಿಕ್ಕವಳಿಗೆ ಸ್ವಲ್ಪ ಭಯ ಆಗ್ತಾ ಇತ್ತು, ಅಲ್ಲೇ ಇದ್ಲು. ಅವ್ರು ಫಾಲ್ಸ್ ತನಕ ಹೋಗಿ ಬಂದ್ರು, ನೀವು ನೋಡ್ಬೋದು.
ನೋಡಿ, ಇವನು ಕಾಯರ್ಕಿಂಗ್ ಮರೆ ಮಾಡ್ತಾನೆ. ಟೂ ಹಂಡ್ರೆಡ್ ರುಪೀಸ್ ಕೊಡ್ಬೇಕು ಅವನ್ಗೆ. ಇಲ್ಲಿ ನೋಡ್ಬೋದು ಪ್ರಮೋದ್ ಅವರು ಅವರ ಹೆಂಡತಿನ ಎಷ್ಟು ಕೇರ್ ಮಾಡ್ತಾ ಇದ್ರು ಅಂತ. ಎಸ್ ಫ್ರೆಂಡ್ಸ್, ನಾವಿವಾಗ ರಿಟರ್ನ್ ಹೊರಟ್ವಿ. ಹೋಗಕ್ಕೆ ಬೇಜಾರು, ಮನ್ಸಿಲ್ಲ, ಆದ್ರೂ ಒಂಥರ ಬೇಜಾರು ನೀರಲ್ಲಿ ಇಳಿಲಿಲ್ಲ ಅಂತ.
ನೀವಲ್ಲೋ?
ನನ್ ಗಂಡ ಸಿಕ್ಕಿರ್ಲಿಲ್ಲ ಅವಾಗ್ಲಿಂದ, ಇವಾಗ ಸ್ವಲ್ಪ ಸಿಕ್ಕಿದ್ರು, ಸ್ವಲ್ಪ video ಮಾಡ್ಕೊಂಡೆ.
Yes friends, bye bye Dudhsagar. ಹೋಗ್ತಾ ಇದೀವಿ ಈಗ ವಾಪಸ್.
ಹಾಗೆ ಅವ್ರ ವೈಫು ಡಾಕ್ಟರ್.
ಫ್ರೆಂಡ್ಸ್, ಗಾಡಿಯಿಂದ ಇಳಿದ ಮೇಲೆ ನಮ್ಗೆ ಎರಡು ಗಂಟೆ ಟೈಮ್ ಇರುತ್ತೆ ಅಷ್ಟೇ.
ನಿನ್ನೆ ಇವ್ರ ಜೊತೆ ನಾವು ಬಾಗಾ ಬೀಚ್ ಹೋಗಿದ್ದು.
ಇವ್ರು ಸಲೀನ್ ಅಂತ ಸಂತೋಷ್ ಫ್ರೆಂಡ್.
ಆ ವ್ಲಾಗ್ ಅನ್ನ ಹಾಕಿದೀನಿ, ನೀವು ನೋಡ್ಬೋದು. ಫ್ರೆಂಡ್ಸ್, ನಾವು ಜೀಪ್ ಹತ್ತಿದ್ವಲ್ಲ, ಅಲ್ಲಿಂದ ಫಾಲ್ಸ್ ತನಕ ಕೆಲವರು ನಡ್ಕೊಂಡೇ ಹೋಗ್ತಾರೆ, ಟ್ರೆಕ್ಕಿಂಗ್ ಮಾಡ್ಕೊಂಡೇ ಹೋಗ್ತಾರೆ. ಫ್ರೆಂಡ್ಸ್, ನಾವು ತಿನ್ಲಿಕ್ಕೆ ಫ್ರೂಟ್ಸ್ ಎಲ್ಲ ಇಟ್ಕೊಂಡು ಹೋಗಿದ್ವಿ, ಬಟ್ ಅಲ್ಲಿ ಮಂಗಗಳು ತಿನ್ಲಿಕ್ಕೆ ಬಿಡ್ಲಿಲ್ಲ. ಸೊ ಆಮೇಲೆ ನಾವು ತಿಂದ್ವಿ.
ಫ್ರೆಂಡ್ಸ್, ಮುಗೀತು ನೋಡಿ. ಈಗ ಜನನೇ ಇಲ್ಲ ಯಾರು. ಈಗ ರಿಟರ್ನ್ ಹೋಗೋರು ಮಾತ್ರ. ಅವಾಗ ಎಷ್ಟು ರಶ್ ಇತ್ತಲ್ಲ. ಎಸ್ ಫ್ರೆಂಡ್ಸ್, ದೂದ್ ಸಾಗರ್ ದೂದ್ ಸಾಗರ್ ದೂದ್ ಸಾಗರ್ ಆಯ್ತು,
ಫಾಲ್ಸಿಗೆ ಹೋಗ್ಬೇಕಾದ್ರೆ ಬೆಸ್ಟ್ ಟೈಮ್ ಅಂದ್ರೆ ಮಾರ್ನಿಂಗ್ ಹೋಗ್ಬೇಕು. ನೋಡಿ, ಈ ಟೈಮಲ್ಲಿ ಕ್ಲೋಸ್ ಆಗಿತ್ತು, ತ್ರೀ ತರ್ಟಿ ಆಗಿತ್ತು.
ಮುಗೀತು ದೂದ್ ಸಾಗರ್ ಟ್ರಿಪ್. ನೋಡ್ಬೇಕು, ಇಲ್ಲೊಂದು ಝೂ ಉಂಟಂತೆ, ನೋಡ್ಬೇಕು ಇವಾಗ ಕರ್ಕೊಂಡು ಹೋಗ್ತಾರಾ ಏನು ಅಂತ ನೋಡ್ಬೇಕು. ಝೂ ಕರ್ಕೊಂಡು ಹೋಗ್ಬೋದಾ ಇವಾಗ? ನೋಡು ಎಂತ ಅಂತ. ಎಲ್ಲರದ್ದು ಎನರ್ಜಿ ಈಗ ಲಾಸ್ ಆಗಿದೆ. ಏನ್ ಶೌರ್ಯ? ಹಾ, ನಾಚಿಗೆ ಕರ್ನಾಟಕ ಕಾರ್ ಅಂತ.
ಫ್ರೆಂಡ್ಸ್, ದೂದ್ಸಾಗರದ ಹೊರಗೆ ಬಂದ ಮೇಲೆ ಒಂದು ಗೇಟ್ ಸಿಗುತ್ತೆ, ಬೆಳಗಾಂ ಹೋಗೋ ರೋಡು. ಅಲ್ಲಿ ಒಂದು ಬೆಳಗಾಂ ಅವರ ಹೋಟ್ಲ್ ಇತ್ತು. ಸೊ ಅಲ್ಲಿ ಊಟಕ್ಕೆ ಹೋದ್ವಿ. ಫ್ರೆಂಡ್ಸ್, ಊಟ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ನೀವೇನಾದ್ರೂ ದೂದ್ಸಾಗರ್ಗೆ ಹೋದಾಗ ಇಲ್ಲೇ ಹೋಗಿ. ಊಟ ಎಲ್ಲ ಆಗಿ ಹೊರಟ್ವಿ. ಸ್ವಲ್ಪ ದೂರದಲ್ಲೇ ಇಲ್ಲಿ ಭಗವಾನ್ ಝೂ ಅಂತ ಇದೆ. ನಮಗೆ ಆನ್ the way ಸಿಗುತ್ತೆ, ಬಟ್ ನಾವು ಹೋಗಿಲ್ಲ, ಯಾಕಂದ್ರೆ ನಾವು ಆಲ್ರೆಡಿ ರೇಟ್ ನಾಲ್ಕೂವರೆ ಎಲ್ಲ ಆಗಿತ್ತು, ಕ್ಲೋಸ್ ಆಗೋ ಟೈಮ್ ಅಲ್ವಾ. ಸೊ ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಲ್ಲಿಂದ ನಾವು ನಮ್ಮ ಫ್ರೆಂಡ್ ಮಂಗಳ ಅವರ ಮನೆಗೆ ಫ್ಲ್ಯಾಟಿಗೆ ಹೋದ್ವಿ. ತುಂಬಾ ಸಖತ್ತಾಗಿತ್ತು ಇವರ ಫ್ಲ್ಯಾಟ್ ಮಾತ್ರ. ಫ್ರೆಂಡ್ಸ್ ಫಸ್ಟ್ ನಮ್ಮ ಫ್ಲ್ಯಾಟಲ್ಲೇ ಇದ್ರು, ಆಮೇಲೆ ಈಗ ಅವ್ರು ಚೇಂಜ್ ಆದರು. ಸ್ವಲ್ಪ ನಮ್ಮಿಂದ ಒಂದು ಗಂಟೆ ದೂರದಲ್ಲಿ ಅವ್ರದ್ದು ಮನೆ ಇರೋದು, ಬ್ಯಾಂಕ್ ಕೂಡ ಅಲ್ಲೇ ಇರೋದು.
ಮಂಗಳ ಅವರ ಹೊಸ ಮನೆಗೆ ಬಂದಿದ್ದೇವೆ.
ಎಸ್ ಫ್ರೆಂಡ್ಸ್, ಎಲ್ಲ ಮುಗೀತು. ಈಗ ಮನೆಗೆ ಓದಿಸ್ಬೇಕು.
ಫ್ರೆಂಡ್ಸ್, ಇಷ್ಟೆಲ್ಲ ಆಗುವಾಗ ನನ್ನ ಮಗನಿಗೆ ನಾಳೆ ಎಕ್ಸಾಮ್ ಇದೆ ಅಂತ ನೆನಪಾಯ್ತು.
ಎಸ್, ದೂದ್ಸಾಗರ್ ದೂದ್ಸಾಗರ್ ಅಂತ ಯಾವಾಗಲೆಲ್ಲ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ.
ಬೇಗ ಮನೆಗೆ ಹೋಗಿ ಸ್ವಲ್ಪ ಓದಿಸಿದ್ವಿ.
ಸವಿನ್ ಅವರ ವೈಫ್ ಬಂದದ್ರಿಂದ ನಮಗೆಲ್ಲ ಹೋಗ್ಲಿಕ್ಕಾಯ್ತು. ಅವರು ಡಾಕ್ಟರ್ ಆಗಿರೋದ್ರಿಂದ ಊರಲ್ಲೇ ಇರ್ತಾರೆ. ಸೊ ರಜೆ ಇದ್ದಾಗ ಇಲ್ಲಿ ಬರ್ತಾರೆ. ಸೊ ಅವ್ರಿಗೋಸ್ಕರ ನಾವು ಹೋಗಿದ್ದೆಲ್ಲರೂ. ಹಾಗೆ ನಮ್ಗೊಂದು ದೂದ್ಸಾಗರ್ ನೋಡಿದಾಗಾಯ್ತು. ಇಲ್ಲ ನಾವು ನೆಕ್ಸ್ಟ್ ಹೋಗೋಣ ನೆಕ್ಸ್ಟ್ ಹೋಗೋಣ ಅಂತ ಪ್ಲಾನ್ ಮುಂದೆ ಹಾಕ್ತಾನೆ ಇದ್ವಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.